Hi hello, welcome back to Mananda Panchal YouTube channel. ನೋಡಿ ಫ್ರೆಂಡ್, ಇವಾಗ ಮೋಡ ಆಗಿದೆ, ಮಳೆ ಬರ್ತಾಯಿದೆ. ಟೀ ಜೊತೆಗೆ ಒಂದು ಖಾರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಂಗೆ ಮಾಡ್ತೀನಿ ಖಾರಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬರ್ರಿ. ನೋಡಿ ಫ್ರೆಂಡ್, ನಾನು ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಡುಗೆ ಸೋಡಾ ತೊಗೊಳ್ಳಿ ಒಂದು ಚುಟಿಕೆ, ಮತ್ತು ಉಪ್ಪು ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಇಲ್ಲ ಅಂದರೆ ಬೆಣ್ಣೆ, ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ತೊಗೊಳ್ರಿ. ಎಣ್ಣೆ ಎಲ್ಲರೂ ಮನೇಲಿ ಸಹಜವಾಗಿ ಇದ್ದೇ ಇರುತ್ತೆ. ಬನ್ನಿ, ಅದು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನು ಮೈದಾ ಹಿಟ್ಟು ಹಾಕ್ಕೊತಿದ್ದೀನಿ ನೋಡಿರಿ ಒಂದು ಕಪ್ಪು. ಆನಂತರ ಸೋಡಾ ಉಪ್ಪು ಎರಡು ಹಾಕ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಖಾರಿ ಇದು, ತುಂಬ ಟೇಸ್ಟಾಗಿರುತ್ತೆ ಕೂಡ. ಸುಮ್ಮನೆ ಆಚೆಯಿಂದ ತೊಗೊಂಬಂದರೆ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ ಫ್ರೆಂಡ್. ನಾವು ಮನೇಲಿ ನಾನು ಇದು ಎರಡೇ ಸರಿ ನಿಮ್ಮ ಫಸ್ಟ್ ನಾನು ಮಾಡಿ ನೋಡಿದೆ, ಚೆನ್ನಾಗಿ ಬಂತು. ಆ ನಂತರ ನಿಮಗೂ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ನಾನು 2 ಸ್ಪೂನ್ ತುಪ್ಪ ಹಾಕಿದ್ದೀನಿ, ಮತ್ತು 2 ಸ್ಪೂನು ಎಣ್ಣೆನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂದರೆ ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ಎಣ್ಣೆ ಆಮೇಲೆ ತುಪ್ಪ ಹಾಕ್ಕೊಂಡ್ರೆ ಈ ಥರ ಬರ್ಬೇಕು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಒಂಥರ ಘಮ ಘಮ ಅಂತ ಇದೆ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ಇವಾಗ ನೋಡಿರಿ ಫ್ರೆಂಡ್, ಚೆನ್ನಾಗಿ ಇದು ಮಿದ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಬೇಡ, ತುಂಬ ಲೂಸು ಬೇಡ. ಇದು ಇವಾಗ ರೆಸ್ಟ್ ಅಂದರೆ ನೆನೆಯಕ್ಕೆ ಬಿಡೋಣ ಒಂದು 20 ನಿಮಿಷ. ಇವಾಗ ನೋಡಿ ಫ್ರೆಂಡ್, ನಾನು ಒಂದು 5 ಉಂಡೆ ಆಗಿದೆ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಲಟ್ಟಸೋಣ. 5 ಆಗಿದೆ. ನಾನು ನೋಡಿ ಇವಾಗ 5 ಚಪಾತಿನೂ ಮಾಡ್ಕೊಂಡಿದ್ದೀನಿ. ಸೊ ನಾನು ಇವಾಗ ಇದಕ್ಕೆ ಹಚ್ಚೋಕ್ಕೆ ಒಂದು ಸ್ವಲ್ಪ ತುಪ್ಪ ಮತ್ತು ಮೈದಾ ಹಿಟ್ಟು ತೊಗೊತೀನಿ. ಇದು ಮೈದಾ ಹಿಟ್ಟು, ಇದು ಎರಡು ಮಿಕ್ಸ್ ಮಾಡಿಕೊಂಡು ಹಚ್ಚಬೇಕು. ಲೇಯರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ನೋಡಿರಿ, ನಾನು ತುಪ್ಪ ಹಚ್ಕೊತಾ ಇದ್ದೀನಿ ಇದಕ್ಕೆ, ಚೆನ್ನಾಗಿ ಬರುತ್ತೆ. ಈ ಥರ ಹಚ್ಕೊಳ್ಳಿ. ಮತ್ತು ಮೇಲೆ ಮೈದಾ ಹಿಟ್ಟು ಹಾಕಿ ಈ ಥರ ಹಾಕಿ ಮತ್ತೊಂದು ತಗೊಳ್ಳಿ, ಮತ್ತು ಹಿಂಗೆ ಹಾಕಿ ಮತ್ತು ತುಪ್ಪ ಎಣ್ಣೆ ಈ ಥರ ಹಚ್ಚಿ ಸಕ್ಕತ್ತಾಗಿರುತ್ತೆ ಮಾತ್ರ. ಸುಮ್ಮನೆ ಆಚೆಗಡೆ ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೋ ಏನೋ, ಮಕ್ಳು ಕೊಟ್ಟು ಕೆಮ್ಮು ಇವಾಗ ಏನೇನೋ ಬರ್ತಾಯಿದೆ. ಸೊ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅಂತ ನನಗನ್ಸುತ್ತೆ ನೋಡಿ ಫ್ರೆಂಡ್. ಇವಾಗ ಮತ್ತೊಂದು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮತ್ತೆ ನಾನು ಮತ್ತೆ ಎಣ್ಣೆ, ಸಾರಿ ತುಪ್ಪ, ತುಪ್ಪ ಮತ್ತು ಮೈದಾ ಹಿಟ್ಟು ಇದು ಮತ್ತೆ ಲೇಯರ್ ಹಾಕ್ತಾಯಿದ್ದೀನಿ.
ನಾನು ಸ್ವಲ್ಪ ಉಜ್ಕೊಂಡ್ಬಿಡ್ತೀನಿ ಇದನ್ನು. ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ, ಸಖತ್ತಾಗಿ ಬರುತ್ತೆ. ಲೇಯರ್ ಲೇಯರ್ ಸಖತ್ತಾಗಿ ಬರುತ್ತೆ ಇದು. ಈ ಥರ ಮಾಡ್ಕೊಂಬಿಡಿ, ಸಾಕು. ಇವಾಗ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಲೇಯರ್. ನೋಡಿದ್ರ ಕಾಣಿಸ್ತಾ ಇದೆಯಾ ಇಲ್ಲೋ? ಕಾಣಿಸ್ತಾ ಇದೆಯಾ? ಈ ಥರ ಮಾಡ್ಕೊಂಡಿದ್ದೀನಿ ಎಲ್ಲನೂ. ಇವಾಗ ನೋಡಿರಿ, ಎಣ್ಣೆ ಬಿಸಿ ಆಗಿದೆ, ನಾನು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಖಾರಿ ರೆಡಿ ಆಯ್ತು ನೋಡ್ರಿ. ಹೆಂಗೈತೆ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ನೋಡ್ರಿ. ನೋಡಿ, ನೋಡಿದ್ರಲ್ಲ ಹೆಂಗೆ ಬೀಳ್ತಾ ಇದೆ ಅಂತ. ಸೂಪರ್ ಅಂದರೆ ಸೂಪರ್ ಆಗಿದೆ ಫ್ರೆಂಡ್. ಈ ಥರ ಮಾಡಿ ಮನೇಲಿ ಮಕ್ಕಳು ತಿಂತಾರೆ, ಎಲ್ಲರೂ ದೊಡ್ಡವ್ರಿಗೂ ಇಷ್ಟ ಇದು. ಆಮೇಲೆ ಎಣ್ಣೆ ಗಿಣ್ಣೆ ಏನು ಹಿಡಿಯಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಚಹಾ ಖಾರಿ ಕೊಡ್ತಾಯಿದ್ದೀನಿ.
ಮನೆಯಲ್ಲೇ ಮಾಡಿರೋದು, ರೆಡಿ ಮಾಡಿದ್ದಾರೆ ಮಾನಂದ.
ನೀವು ಫಸ್ಟ್ ತಿಂದು ಹೇಳ್ರಿ ನನಗೆ.
ತಿಂದ ನೋಡಬೇಕು ಚಂದ ಇದೆ ಇಲ್ಲ ಅಂತ. ಎಷ್ಟು ಚೆನ್ನಾಗಿದೆ. Super super.
Super ಆಗಿದೆ ಅಂತೆ. ಓಕೆ.